Come on, everybody, let's give a big round of applause. Realme team, Phono Range team. It's a very auspicious, momentous moment for all of us as we launch two amazing products today, which is Realme 14 Pro Series 5G and Realme Buds Wireless 5. So all the best to the entire team of Realme. Yes, ಎಲ್ಲರಿಗೂ all the best. Phono Range team ಅವ್ರಿಗೂ ಕೂಡ. Yes.
Here, sir. Here, sir.
Pearl white phone is dipped. So let's see how it changes the color. Yes. Can we have the hand mic? Wow, so beautiful. You can see the incredible phone. So Realme ಯಾವಾಗ ಲಾಂಚ್ ಮಾಡಿದ್ರು ಕೂಡ ಅದ್ದೂರಿಯಾಗಿ ಒಳ್ಳೆ ಬಜೆಟ್ ಅಲ್ಲಿ ಒಳ್ಳೆ ಫೀಚರ್ ಇರೋ ಫೋನ್ ಲಾಂಚ್ ಮಾಡೋದು. So we are extremely excited. Wireless 5 is a game changer in the wireless audio market. This earbuds are equipped with 50 dB hybrid active noise cancellation, adaptive 3-level AAC music playback, up to 30.
ಇವತ್ತು ನಾವು Realme 14 Pro Series ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದೀವಿ, ಪ್ಲಸ್ ಕರ್ನಾಟಕದಲ್ಲಿ ಕೂಡ ಲಾಂಚ್ ಮಾಡ್ತಿದ್ದೀವಿ. ಓಕೆ, ಇದರದ ಮೇನ್ ಇಂಪಾರ್ಟೆಂಟ್ ಫೀಚರ್ ಏನಂತಂದ್ರೆ, ನೀವು ನೋಡಿದ್ರೆ ಯಾವಾಗ 16 ಡಿಗ್ರಿ ಕೆಳಗಡೆ ವಾಟರ್ ಎಲ್ಲ ನಾವು ಇಟ್ಟಿವಿ ಅಂತಂದ್ರೆ, ಕೋಲ್ಡ್ ವಾಟರ್ ಇಟ್ಟಿವಿ ಅಂತಂದ್ರೆ, ಡಿಫಾಲ್ಟ್ ಆಗಿ ಇದರ ಕಲರ್ ಚೇಂಜ್ ಆಗುತ್ತೆ. ಓಕೆ, ಕಲರ್ ಚೇಂಜ್ ಆಗುತ್ತೆ. 2 ಮೀಟರ್ಸ್ ವಾಟರ್ ಅಲ್ಲಿ ನಾವು ಇಡ್ಬೋದು. 30 ನಿಮಿಷ ಇದು ವಾಟರ್ ಇಡ್ಬೋದು, ಏನು ತೊಂದರೆ ಆಗಲ್ಲ. Okay, we can take under water images, videos ಎಲ್ಲಾನು ಕೂಡ ಚೇಂಜ್ ತಗೋಬಹುದು. Okay, this is the unique thing of the phone. Okay, ಆಮೇಲೆ ಇದೇ ಪ್ಯಾಟರ್ನ್ ಅಲ್ಲಿ ಸೇಮ್ ನೀವು ಪರ್ಲ್ ವೈಟ್ ತಗೊಂಡ್ರೆ, ಇದೇನ್ ಪ್ಯಾಟರ್ನ್ ಇದೆ, 100 ಮೊಬೈಲ್ ನೀವು ತಗೊಂಡ್ರೆ ಒಂದು ಪ್ಯಾಟರ್ನ್ ಸೇಮ್ ಇರಲ್ಲ. Okay, all the patterns will be different. So ಇವತ್ ಫೋನ್ ಏನಿದೆ ಅಂತಂದ್ರೆ, ಇದೆ ಅಪ್ಪ ನನ್ನ ಕಡೆ ಯುನೀಕ್ ಫೋನ್ ಇದೆ ಅಂತ ಹೇಳಿ ಹೇಳ್ತೇವಲ್ಲ, this is one unique and this is the world's first cold sensitive color changing phone. Okay, and price starts from 22,999, goes up to 30,999.
There are competition, ಅವ್ರದ್ದು ಪೆರಿಸ್ಕೋಪ್ ಲೆನ್ಸ್ ಎಲ್ಲ 50-60 ಸಾವಿರ ಮೇಲೆ ಶುರು ಆಗುತ್ತೆ. ಸೊ ತಾವು ಕೇಳಿರೋದು ಜೂಮ್ ಮಾಡುವಾಗ ವಿಡಿಯೋ ಅಲ್ಲಿ ಬ್ಲರ್ ಆಗತ್ತಾ? ಆಗಲ್ಲ. ಎಲ್ಲೆಲ್ಲಿ ಪೆರಿಸ್ಕೋಪ್ ಲೆನ್ಸ್ ಯೂಸ್ ಆಗಿದೆ ಅಲ್ಲಿ ಯಾವತ್ತೂ ಬ್ಲರ್ ಆಗಲ್ಲ. ಅದು ಡೆಮೋ ಕೂಡ ನಾವು ಇವಾಗ ಕೊಡ್ತೀವಿ.
ಇದು 8th year. All over Karnataka we have about 50 plus stores.
ಎಲ್ಲ ಕಡೆನೂ ನಮ್ಮ ಸ್ಟೋರ್ಸ್ಗಳು ಇದೇ ತರ ಆಲ್ಮೋಸ್ಟ್ ನೀವು ಹೇಗೆ ನೋಡ್ತಾ ಇದೀರಾ ಇಂಟೀರಿಯರ್ ಇದೇ ತರ ಇರುತ್ತೆ. Basically we believe in best service to the customers. Particularly Realme ಜೊತೆಗೆ ನಾವು 6 ವರ್ಷದಿಂದ ಇದೀವಿ. The way Realme started from the beginning, they have been a very user friendly for the customer as well as in terms of price also they are very affordable. Affordable phone ಇಂದ ಸ್ಟಾರ್ಟ್ ಮಾಡಿ ಈಗ ಒಳ್ಳೊಳ್ಳೆ ಕ್ವಾಲಿಟಿ ಫೋನ್ಸ್ ನ ನಿಮಗೆ ಪ್ರೀಮಿಯಂ ಸೆಗ್ಮೆಂಟ್ ಫೋನ್ಸ್ ನ ನೀವು ಅಫೋರ್ಡಬಲ್ ಪ್ರೈಸ್ ಗೆ ರಿಯಲ್ಮಿ ಬ್ರಾಂಡ್ ತಗೋಬಹುದು. ಕಮಿಂಗ್ ಬ್ಯಾಕ್ ಟು ಫೋನ್ ರೇಂಜ್ ಅಲ್ಲಿ ಏನೇನು ಆಫರ್ ಇದೆ ಅಂತ ಹೇಳಿ, ಸರಿನಾ? ಹೊಸದಾಗಿ ನೆಕ್ಸ್ಟ್ 5 ಡೇಸ್ ಯಾರ್ಯಾರು ಈ ಫೋನ್ ನ ನಮ್ಮಲ್ಲಿ ತಗೊಳ್ತಾರೆ, ಸರಿನಾ, ಪ್ರತಿಯೊಂದು ಫೋನ್ ಜೊತೆಗೆ ಫ್ರೀ ಗಿಫ್ಟ್ಸ್, ಗುಡೀಸ್ ಕೊಡ್ತಾ ಇದೀವಿ. ಕಂಪ್ನಿ ಕಡೆಯಿಂದನೂ ಇದೆ, as well as phone range ಕಡೆನೂ ಇದೆ. It can be power bank, 10,000 mAh power bank, ಅಥವಾ ಏನೋ TWS ಅಥವಾ ನಿಮಗೆ ಸ್ಮಾರ್ಟ್ ಸನ್ ಗ್ಲಾಸಸ್, ಸರಿನಾ? ಬೇಸ್ಡ್ ಆನ್ the category ಮೇಲೆ ನಿಮಗೆ ಸಿಗತ್ತೆ. And other than that affordability ಇದೆ, ಸರಿನಾ? ಕಸ್ಟಮರ್ can have ಈಗ ಏನೋ ಎಲ್ಲರ ಹತ್ರ ಡೌನ್ ಪೇಮೆಂಟ್ ಮಾಡೋ ಕೆಪಾಸಿಟಿ ಇರಲ್ಲ, ಡೌನ್ ಪೇಮೆಂಟ್ ಮಾಡೋ ಇರಲ್ಲ. ಅವರಿಗೆ ಜೀರೋ ಡೌನ್ ಪೇಮೆಂಟ್ ನಲ್ಲಿ ನಮ್ಮಲ್ಲಿ ಅಫೋರ್ಡಬಿಲಿಟಿ ಸ್ಕೀಮ್ಸ್ ಇದಾವೆ. ನಾವು ಏನೋ ಎಲ್ಲ ಏನೋ ಫೇಮಸ್ ಫೈನಾನ್ಸ್ ಕಂಪ್ನಿ ಜೊತೆಗೆ ನಮ್ಮ ಜೊತೆ ಟೈಅಪ್ ಇದೆ. ನಿಮಗೆ ಜಸ್ಟ್ ನಿಮ್ಮ ಬೇಸಿಕ್ ಡಾಕ್ಯುಮೆಂಟ್ ಕೊಟ್ರೆ you can go out with your dream ಏನೋ Realme phone.
I request the entire team to hand over the phone to him and congratulate him.
Gift, gift, knowledge.
Of course, a gift. Already ಹೇಳ್ದಾಗೆ, we keep up the promise. As we already told, we are getting a gift on that note. Yes, congratulations once again.
One more customer. Last.
Fantastic. We have two customers who have already bought the product. So you can see the capability of this product in the market. So launch ಆಗಿ ಎಲ್ಲ ಎಕ್ಸಿಸ್ಟಿಂಗ್ ರೆಕಾರ್ಡ್ಸ್ ಏನಿದೆ ಬ್ರೇಕ್ ಮಾಡಿ ಅದರದೇ ಒಂದು ರೆಕಾರ್ಡ್ ನ ಸೃಷ್ಟಿ ಮಾಡಕ್ ಹೋಗ್ತದೆ. ಸೊ ಒನ್ಸ್ ಅಗೇನ್ ನಮ್ಮ ರಿಯಲ್ಮಿ ಇಡೀ ತಂಡಕ್ಕೆ, ಫೋನೋರೇಂಜ್ ಇಡೀ ನಮ್ಮ ಪಾರ್ಟ್ನರ್ಸ್ ತಂಡಕ್ಕೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. And congratulation to you. Thank you so much.
This is a charger stand.
Okay.
Mobile stand for car or home. And then you have got a beautiful back to it. This is a converter USB to multiple mobiles you can charge, different mobiles. This is extendable. This is a gift from Pride. Plus they will get a gift from Phonorange also.
Wow, so double gift.
ನಮಸ್ಕಾರ, ನನ್ನ ಹೆಸರು ವಿರೂಪಾಕ್ಷಿ ಅಂತೇಳಿ, ಸ್ಟೇಟ್ ಹೆಡ್ ರಿಯಲ್ಮಿ ಕರ್ನಾಟಕ ಅಂತ. ಇವತ್ತು ನಾವು Realme 14 Pro series launch ಮಾಡ್ತಿದ್ದೀವಿ. ಓಕೆ, ಇವತ್ತಿಂದ ಫಸ್ಟ್ ಸೇಲ್ ಸ್ಟಾರ್ಟ್ ಆಗುತ್ತೆ. ಯುನೀಕ್ನೆಸ್ ಏನಪ್ಪಾ ಅಂತ ಪ್ರಾಡಕ್ಟ್ ಅಂದ್ರೆ, this is world's first cold sensitive colour changing phone. Okay, ಆಮೇಲೆ Pearl white phone ನೀವು ತಗೊಂಡ್ರೆ, okay, every back design has a different unique feature behind it, okay. ಆಮೇಲೆ ದಿಸ್ 2 ಮೀಟರ್ ನೀರಲ್ಲಿ ನೀವು ಇಡ್ಬೋದು. 30 ನಿಮಿಷ ತನಕನೂ ಈ ಫೋನ್ ಇಡ್ಬೋದು. ಒಳಗಡೆ ಅಂಡರ್ ವಾಟರ್ ಇಮೇಜಸ್ ಕೂಡ ನೀವು ಕ್ಲಿಕ್ ಮಾಡ್ಬೋದು, ವಿಡಿಯೋಸ್ ಕೂಡ ಕ್ಲಿಕ್ ಮಾಡ್ಬೋದು. ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 22,999 ಇಂದ 30,999 ತನಕನೂ ಈ ಪ್ರಾಡಕ್ಟ್ ಪ್ರೈಸ್ಡ್ ಇದೆ. ಇವತ್ತಿಂದ ಫಸ್ಟ್ ಸೇಲ್ ಸ್ಟಾರ್ಟ್ ಆಗುತ್ತೆ.
ನನ್ನ ಹೆಸರು ಇಮ್ತಿಯಾಜ್ ಅಂತ ಹೇಳಿ, ಫೋನ್ ಆರೆಂಜ್ ಪ್ರೈವೇಟ್ ಲಿಮಿಟೆಡ್ ಡೈರೆಕ್ಟ್ರು. ನಮ್ದು ಬಂದ್ಬಿಟ್ಟು ಕರ್ನಾಟಕದಾದ್ಯಂತ 50 ಸ್ಟೋರ್ಗಳಿದ್ದಾವೆ. ಸೊ ಬ್ಯಾಂಗ್ಳೂರಲ್ಲೇ 20 ಸ್ಟೋರ್ಗಳಿದ್ದಾವೆ. ಸೊ ನಮ್ಮ ಮತ್ತೆ ರಿಯಲ್ಮಿ ಪಾರ್ಟ್ನರ್ಶಿಪ್ ಬಂದ್ಬಿಟ್ಟು ಲಾಸ್ಟ್ 6 ಇಯರ್ಸ್ ಇಂದ ಇದೆ. ರಿಯಲ್ಮಿ ಯಾವಾಗಲೂ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕಸ್ಟಮರ್ಗೆ ಏನೋ ಜಾಸ್ತಿ ಫೀಚರ್ಸ್ ಕೊಡುವಂಥ ಫೋನ್ಗಳನ್ನ ಲಾಂಚ್ ಮಾಡ್ತಾರೆ. ಇದ್ರ ಜೊತೆಗೆ ಕಸ್ಟಮರ್ಗೆ ಅಫೋರ್ಡಬಲ್ ಸ್ಕೀಮ್ ಇರುತ್ತೆ. ಕಸ್ಟಮರ್ ಹತ್ರ ಈಗ ಫಾರ್ ಎಕ್ಸಾಂಪಲ್ ಡೌನ್ ಪೇಮೆಂಟ್ಗೆ ದುಡ್ಡಿಲ್ಲ ಅಂತ ಹೇಳಿದ್ರು, ಜೀರೋ ಕಾಸ್ಟ್ EMI ನಮ್ಮ ಸ್ಟೋರ್ಗಳಲ್ಲಿ ಅವೈಲೇಬಲ್ ಇದೆ. 6 months, 7 months, 8 months zero down payment ಅಲ್ಲಿ ನೀವು ಫೋನ್ಗಳು ತಗೋಬಹುದು. ಅದ್ರ ಜೊತೆಗೆ ನಿಮಗೆ ಫಸ್ಟ್ 5 ಡೇಸ್ ನಿಮಗೆ ನಮ್ಮ ಯಾವುದೇ ಶೋರೂಮ್ಸ್ ಅಲ್ಲಿ, ಕರ್ನಾಟಕದ 50 ಶೋರೂಮ್ ಅಲ್ಲಿ ಯಾವ ಶೋರೂಮ್ ಅಲ್ಲಿ ತಗೊಂಡ್ರು ಈ ಫೋನ್ ಜೊತೆಗೆ ನಿಮಗೆ ಫ್ರೀ ಗಿಫ್ಟ್ಸ್ ಕೂಡ ಅವೈಲೇಬಲ್ ಇದೆ. ನಮ್ಮ ಸ್ಟೋರ್ಗಳಿಂದ ಕೂಡ ಫ್ರೀ ಗಿಫ್ಟ್ಸ್ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ರಿಯಲ್ಮಿ ಕಡೆಯಿಂದ ನಿಮಗೆ ಗಿಫ್ಟ್ಗಳು ಅವೈಲೇಬಲ್ ಇದೆ. Thank you.
ಹೆಸರು ಪ್ರವೀಣ್ ಚೌಹಾನ್ ಅಂತ, ಬ್ಯಾಂಗ್ಳೂರ್ ರಿಯಲ್ಮಿ ಸಪ್ಲೈಯರು. ಆ್ಯಂಡ್ ನಾನಿವತ್ತು ನಮ್ಮ ಮೋಸ್ಟ್ ರೆಪ್ಯುಟೇಟೆಡ್ ಪಾರ್ಟ್ನರ್ ಫೋನೋರೇಂಜ್ ಅವ್ರ ಜೊತೆಗಿದ್ದೀನಿ. It is a good thing. ಮತ್ತೆ ತುಂಬಾ ಒಳ್ಳೆ ವಿಷಯ ಏನಂದ್ರೆ, ಫೋನೋರೇಂಜ್ one of the reputed partners in Karnataka. ಅವ್ರದ್ದು ಒಂದು 50 ಪ್ಲಸ್ ಅಂಗಡಿ ಕರ್ನಾಟಕದಲ್ಲಿ ಇದ್ದಾವೆ. ಅವ್ರ ಜೊತೆಗೆ ನಾವು ಇವತ್ತು ಈ ಮೊಬೈಲ್ ಫೋನ್ ಲಾಂಚ್ ಮಾಡ್ತಾ ಇದ್ದೀವಿ. One of the reputed brand with reputed partner, and the product is so very good, and ಫೋನೋರೇಂಜ್ ಅಲ್ಲಿ ಲಾಂಚ್ ಮಾಡಿದ ತಕ್ಷಣ ನಮಗೆ ತುಂಬಾ ಒಳ್ಳೆ ಸೇಲ್ಸ್ ಸಪೋರ್ಟ್ ಸಿಗಿದೆ, and hopefully we are going to do very good here. ನಾವು ಫೋನೋರೇಂಜ್ಗೆ ಕಾಂಗ್ರ್ಯಾಚುಲೇಟ್ ಮಾಡ್ತೀವಿ. Thank you so much.